ಹಾಯ್ ಫ್ರೆಂಡ್ಸ್, ಗೆಳೆಯರೇ, ಇವತ್ತಿನ ದಿನಗಳಲ್ಲಿ ನೀವು ಧರ್ಮಸ್ಥಳದ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ನೋಡ್ತಾ ಇದ್ದೀರಿ. ಅದೇ ರೀತಿಯಾಗಿ ಅಲ್ಲಿರುವ ಅನ್ಯಾಯ ಅತ್ಯಾಚಾರಗಳನ್ನು ಕೂಡ ಬೆಳಕಿಗೆ ತರಲಾಗ್ತಿದೆ. ಅದರಲ್ಲಿ ಒಂದು ಧರ್ಮಸ್ಥಳದ ಕುಂಞಪ್ಪ ಎಂಬ ವ್ಯಕ್ತಿಯ ಒಂದು ಕಥೆಯನ್ನು ಈಗ ನಾವು ನೋಡೋಣ. ಅವನು ಧರ್ಮಸ್ಥಳದಲ್ಲಿರುವಂಥ ಕುತಂತ್ರಿಗಳ ಕೆಲವೊಂದು ನೀಚ ಕೃತ್ಯಗಳಿಗೆ ಯಾವ ರೀತಿ ಬಲಿಯಾದನೆಂದು ಅವನ ಅನುಭವದಲ್ಲಿಯೇ ಕೇಳೋಣ ಬನ್ನಿ. Friends, justice for Soujanya. ಅದೇ ರೀತಿಯಾಗಿ ಎಲ್ಲ ಹೆಣ್ಣು ಮಕ್ಕಳ ಅನ್ಯಾಯಕ್ಕೆ ಒಂದು ತಕ್ಕ ಕಾನೂನಾಗಿ ಎಲ್ಲ ಅನ್ಯಾಯ ಮಾಡಿದಂತಹ ವ್ಯಕ್ತಿಗಳಿಗೆ ಶಿಕ್ಷೆ ಆಗುವವರೆಗೂ ನಮ್ಮ ಹೋರಾಟ ಇರುತ್ತದೆ. ಈ ಒಂದು ಶಿಕ್ಷೆ ಆಗುವವರೆಗೂ ಈ ಒಂದು ಹೋರಾಟಕ್ಕೆ ಸಾಥ್ ಕೊಡಿ.
ಇಲ್ಲಿ.
ಹಾಂ, ಇದು ಹಾಂ.
ಬೇಕಾದು ಕಾಣ.
ತೋರಿಸಿ.
ಈಗ ನಮ್ಗೆ ನಾಳೆ ತೊಂದರೆ ಆಗಿ ಬರ್ತಾರೆ. ನೀವು ಏನು ಬೇಕಾದ್ರೆ ಹೇಳಿ.
ಯಾರಿಗೂ ಏನು ತೊಂದರೆ ಬರಲ್ಲ.
ಹಾ? ಆಯ್ತಲ್ಲ?
ಕಟ್ಟು ಹಾಂ.
ಹಾಗೆ ಆಮೇಲೆ
ಹಾಂ.
ಹಾ?
ಹಾಂ.
76ನೇ.
1976.
76.
76.
76ನೇ ಇಸ್ವಿಯಲ್ಲಿ. ಅವರೀಗ ಇಲ್ಲ.
ಹಾಂ. ಅವ್ರ ಹೆಸರು?
ನಾರಾಯಣ ಕಾಮತ್.
ಕಾಮತ್.
ಇಲ್ಲಿ ಮ್ಯಾನೇಜ್ಮೆಂಟ್ ಮಾಡ್ತಿದ್ರು.
ಧರ್ಮಸ್ಥಳ ಮ್ಯಾನೇಜ್ಮೆಂಟ್ ಅವರೇ ಮಾಡ್ತಾರೆ?
ಅವರೇ ಮಾಡ್ತಿದ್ರು. ಆಮೇಲೆ ಅವರಿಗೆ ಇಬ್ಬರು ಮಕ್ಕಳಿದ್ದಾರೆ ಈಗ.
ಉಂತುಲೆಣ್ಣ ಏನೊಂಚೂರು ಪಂಡ.
ಅಲ್ಲಿ.
ಹಾಂ,
ಒಂದು
ಪನ್ಪೆ ಈರ್ನಗೆ ಬರ್ನಂಜಿ ಫಸ್ಟ್ ಕೇಳ್ತಾರೆ ಹಾಂ.
ಅವರಿಗೆ ಇಲ್ಲ.
ಹಾಂ.
ಅಂದ್ರೆ ಇದು ಘಟನೆ ಆಗುವ ಸಂದರ್ಭದಲ್ಲಿ ಅವರು ಇಲ್ಲೇ ಮ್ಯಾನೇಜ್ಮೆಂಟ್ ಮಾಡ್ತಿದ್ರು. ಇವರ ಕೈಗಳಿಗೆ ಕೆಲಸ ಮಾಡ್ತಿದ್ರು. ಆ ಸಂದರ್ಭದಲ್ಲಿ ಆಗಿರೋದು ನನಗೆ. ಆಮೇಲೆ ಅವರನ್ನು ಕೆಲಸದಿಂದ ಬಿಟ್ಟರು ಇಲ್ಲ.
ಹಾಂ. ಅಲ್ಲ, ಆ ಸಂದರ್ಭದಲ್ಲಿ ಏನಾಗಿರೋದು?
ಅದು ಘಟನೆ ಅಂದ್ರೆ ಒಂದು ಹುಡುಗಿ ವಿಷಯದಲ್ಲಿ ಆಗಿರೋದು. ಹೇಳುವಾಗೆಲ್ಲ ಸತ್ಯ ಹೇಳಬೇಕು.
ಹೌದು, ಸತ್ಯ ಹೇಳ್ಬೇಕು, ಹೌದು.
ಇದ್ದದ್ದು ಇದ್ದಾಗ ಹೇಳಬೇಕು.
ಹೌದು.
ಪ್ರತ್ಯಕ್ಷ ಸಾಕ್ಷಿ ಯಾರಿಲ್ಲ.
ಹೌದು.
ಅದಕ್ಕೆ ನಾನು ಮತ್ತು ದೇವರು ಮಾತ್ರ.
ಹೌದು.
ಇಲ್ಲಿ ಇದಕ್ಕೆ ಯಾರು ಹೊಣೆಗಾರ ಅಲ್ಲ.
ಹೌದು.
ಅದು ಹೇಳೋದು ನಾವು. ಅಂದರೆ ಆ ಹೆಂಗಸಿಗೂ ನಾರಾಯಣ ಕಾಮತ್ತರಿಗೂ ಸಂಪರ್ಕ ಇತ್ತು. ಅದು ನೋಡಿ, ಈ ಮನೆಯವರು ಇದೇ ಮನೆಯವರು ಭಂಡಾರ್ತಿ ಅಂತ ಕಮಲ ಭಂಡಾರ್ತಿ.
ಹಾಂ, ಅದು ಬಿಡಲಿ, ಅವರು ಬಿಡಲಿ. ಹಾಂ.
ಅವರು ಇವರ ಕೈಗಳಾಗಿದ್ದರು. ಈ ನಾರಾಯಣ ಕಾಮತ್ ಅಂತ ಇದ್ದಾರಲ್ಲ, ಅವರಿಗೆ ಎರಡನೇ ಹೆಂಡತಿಯಾಗಿದ್ದರು.
ಹೌದು.
ಅದು ಓಪನ್ ಆಗಿ ಹೇಳ್ತೀನಿ. ಅದು ಸತ್ತೋಗಿದ್ದಾರೆ, ಈಗ ನಾನು ಮಾತ್ರ ಜೀವಂತದಾಗಿರೋದು. ಆಯ್ತಲ್ಲ? ಅವರು ಹೇಳಿದರು ನೋಡಿ, ಆ ಹುಡುಗಿ ಆಚೆ ಆ ಬೈಲಿದಲ್ಲ, ಆಚೆ ಮನೆಯಲ್ಲಿ ಇದ್ದಿದ್ದು ಅವಾಗ. ನೋಡಿದ್ರೆ ಕಾಣುತ್ತೆ ನಿಮಗೆ ಇಲ್ಲಿಂದ. ಇಲ್ಲಿಂದಲೇ ಹೋಗ್ಬೇಕು. ನಮ್ಮ ಅಂಗಳದಲ್ಲಿ ಹೋಗ್ಬೇಕು. ವೈಶಾಲಿ ಬಿಲ್ಡಿಂಗ್ ಆಗ್ತಿರುವಾಗ 2 ಗಂಟೆ ರಾತ್ರಿಗೆ ಕೆಲಸ ಬಿಟ್ಟರು ಅಲ್ಲಿ. ಆವಾಗ ಹುಡುಗಿ ಒಬ್ಬಳೇ ಒಬ್ಬಳಲ್ಲ ಮನೆಗೆ. ಅದಕ್ಕೆ ಶಿವರಾಮ ರೈಟರು ಮತ್ತು ಕಾಮತ್ತರು.
ಶಿವರಾಮ.
ಶಿವರಾಮ ಕನ್ನಡ ರೈಟರು ಆವಾಗ.
ರೈಟ್.
ಅವರು ಬೆಳಲಲ್ಲಿರೋದು. ಅವ್ರು ಹೇಳಿದ್ರು, ಇವನನ್ನು ಕುಂಞಪ್ಪ ನೀನು ಇವಳನ್ನು ಮನೆಗೆ ಕರ್ಕೊಂಡು ಬಿಟ್ಟು ಬಾ ಅಂತ. ವಿಷಯ ಆದದ್ದು ಅಷ್ಟು.
ನಿಮ್ಮ ಹತ್ರ ಹೇಳಿರೋದು ಬಿಟ್ಟು ಬನ್ನಿ ಅಂತ.
ಬಿಟ್ಟು ಬನ್ನಿ ಅಂತ. ಅವರೇ ಇಬ್ಬರೇ, ಶಿವರಾಮ್ ಮತ್ತು ನಾರಾಯಣ ಕಾಮತ್ತರು.
ನಿಮಗೆ ಹೇಳಿರೋದು.
ಹೇಳಿದರು. ಅದೇ ಪ್ರಕಾರ ನಾನು ಇದು ಇಲ್ಲಿಂದಲೇ ನನ್ನ ಮನೆ ಅಂಗಳದಲ್ಲಿ ಇವಳು ಸಣ್ಣ ನನ್ನ ಹೆಂಡತಿ ಕೆಲಸದ ಇತ್ತಾಗ. ಮಾರನೇ ದಿನ ಬೆಳಿಗ್ಗೆ ಆಗುವಾಗ ಈ ಹೆಂಗಸು ಉಂಟಲ್ಲ, ನಾವು ಹೋಗುವುದನ್ನು ನೋಡಿದ್ದೀವಿ. ನೋಡಿ ಮಾರನೇ ದಿನ ನಿನ್ನೆ ರಾತ್ರಿ ಕುಂಞಪ್ಪ ಮತ್ತು ಆ ಹುಡುಗಿ ಹೆಸರು ವೇದಾಂತ, ಅವಳು ಸತ್ತೋಗಿದ್ದಾಳೆ ಅಂತ.
ಯಾವ ಜಾತಿ?
ಕನ್ನಡದವರು ಇದ್ರು. ಅಷ್ಟಾಗುವಾಗ ಏನಾಯ್ತು ಅಂತಂದ್ರೆ, ಬೆಳಿಗ್ಗೆ ಹೋಗಿ ಎಲ್ಲರಿಗಿಂತ ಮೊದಲು ಹೋಗಿ ಈ ಹೆಂಗಸು ಕಮಲಾ ಭಂಡಾರಿ ಹೆಂಗಸು ನಾರಾಯಣ ಕಾಮತ್ ಮ್ಯಾನೇಜ್ಮೆಂಟ್ ಅವ್ರ ಹತ್ರ ಹೇಳಿತ್ತು, ನಿನ್ನೆ ರಾತ್ರಿ ವೇದ ಮತ್ತು ಕುಂಞಪ್ಪ ಒಟ್ಟಿಗೆ ಹೋಗ್ತಿದ್ರು ಅಂತ. ವಿಷಯ ಆದದ್ದಷ್ಟೇ, ಇದು ಸತ್ಯ ಹೇಳುವಿದ್ರೆ. ಬೆಳಿಗ್ಗೆ ಹೋಗುವಾಗ ನನಗೆ ಕೆಲಸ ಕೊಡಲಿಲ್ಲ. ಕೆಲಸ ಕೊಡಲಿಲ್ಲ, ಇವಳನ್ನು ಕೆಲಸಕ್ಕೆ ಬರಲಿಕ್ಕೆ ಬಿಡಲಿಲ್ಲ. ಯಾರು? ನಾರಾಯಣ ಕಾಮತ್. ಆವಾಗ ಇಲ್ಲಿ ಪ್ರತಿಯೊಂದು ಅವರು ಹೇಳಿದಾಗೆ ನಡೆಯಿತ್ತು. ಹೆಚ್ಚಾಗಿ ಹೇಳುವುದಿದ್ರೆ ವೀರೇಂದ್ರ ಹೆಗ್ಗಡೆಯವರು ಸಮೇತ ನಾರಾಯಣ ಕಾಮತ್ ಹೇಳಿದಾಗೆ ಕೇಳ್ತಿದ್ರು ಅವಾಗ. ಅವರ ಕೈ ಕೆಳಗೆ ಕೆಲಸ ಮಾಡೋದಲ್ವಾ?
ಹೌದು.
ಆಗ ಆಯಿತು ನೋಡಿ, ಒಂದು ವಾರ ನನಗೆ ಕೆಲಸ ಕೊಡಲಿಲ್ಲ. ನಾನು ಅಲ್ಲಿ ಇಲ್ಲಿ ಹೋಗ್ತಾ ಬರ್ತಾ ಇದ್ದೆ. ಇವರು ಏನು ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಅದು ನಾನು ತಪ್ಪು ಮಾಡಿದ್ದು ಇದ್ರೆ ಅಲ್ವ ನನಗೆ ಸಂಶಯ ಬರೋದು. ಓಡಿ ಹೋಗಿ ನಾನು ಎಲ್ಲಿಯಾದ್ರೂ ಬದುಕುತ್ತಿದ್ದೆ.
ಹೌದು.
ಆಯ್ತಲ್ಲ. ಅಷ್ಟು ಸಂದರ್ಭದಲ್ಲಿ ಮಲೆ ಬಿಟ್ಟಂತೆ ಗೊಮ್ಮಟೇಶ್ವರನಿಗೆ ಚಪ್ಪಡಿಗಲ್ಲು ತರ ಚಂದ ಲಾರಿಯಲ್ಲಿ ನಾನೇ ಹೋಗಬೇಕು. ಇವರು ಇದೇ ವೀರೇಂದ್ರ ಹೆಗ್ಗಡೆಯವರು ಅವನಿಲ್ಲದೆ ನೀವು ಲಾರಿ ತಗೊಂಡು ಹೋಗಬಾರ್ದು ಅಂತ ಹೇಳ್ತಿದ್ರು.
ಯಾರಿಲ್ಲದರೆ?
ನಾನಿಲ್ಲದಿದ್ದರೆ. ಅಂದರೆ ನಾನು ಕೆಲಸದಲ್ಲಿ ಅಷ್ಟು ಚುರುಕಾಗಿದ್ದೆ, ಅದು ಗೊತ್ತಿದ್ದವರು ಹೇಳಿದರೆ ಸಾಕು, ನಾನು ಹೇಳೋದಲ್ಲ. ಅಲ್ಲಿ ಹೋಗಿ ಕೆಲಸ ಇದು ಚಪ್ಪಡಿಗಲ್ಲು ಲೋಡ್ ಮಾಡಿದ್ದು ಬರುವಾಗ ರಾತ್ರಿ ಆಯಿತು. ಶಿವರಪ್ಪ ಮೈಲಿ ಅಂತ ಡ್ರೈವರ್ ಇದ್ರು ಇಲ್ಲ, ಮೇನ್ ಡ್ರೈವರ್ ಅವರು.
ಶಿವರಪ್ಪ.
ಶಿವರಪ್ಪ ಮೈಲಿ ಅಂತ ಇಲ್ಲಿ ಕೆಳಗೆ ಅವರು ಸತ್ತೋಗಿದ್ದಾರೆ. ಭಾನುವಾರ ದಿನ ಪೇಮೆಂಟ್ ಆವತ್ತು ನೋಡಿ, ಇಲ್ಲಿ ಬಿಲ್ಡಿಂಗ್ ಇತ್ತು ಮೇಲೆ, ಆ ರೋಡ್ ಸೈಡ್ ಸ್ವಲ್ಪ ಜಾಗ ಇದೆ ನೋಡಿ.
ಹೌದು.
ಅಲ್ಲಿ ಬಿಲ್ಡಿಂಗ್ ಇತ್ತು ಅವಾಗ. ಇವರದ್ದು ಲೇಬರ್ಸ್ ಎಲ್ಲ ಇದು ಮಾಡುವಂಥದ್ದು, ಅಡಿಗೆ ಮಾಡೋದು ಮತ್ತೆ ಸಂಬಳ ಕೊಡೋದು ಎಲ್ಲ ಅಲ್ಲಿ ಆಗ್ತಿದ್ದಿದ್ದು. ಎಲ್ರಿಗೂ ಸಂಬಳ ಕೊಟ್ಟರು, ನನಗೆ ಸಂಬಳ ಕೊಡಲಿಲ್ಲ. ಸ್ವಲ್ಪ ತಡುವ ಅಂತ ಹೇಳಿದ್ರು ನನಗೆ.
ಯಾರು ಈ ನಾರಾಯಣ ಕಾಮತ್?
ನಾರಾಯಣ ಹೆಗ್ಡೆ. ನಾರಾಯಣ ಕಾಮತ್.
ಕಾಮತ್.
ಅಲ್ಲಿ ಬಂದು ಸುಮಾರು ಇದೆಲ್ಲ ರೀಪರ್ಸ್ ಎಲ್ಲ ಇತ್ತು ಅಲ್ಲಿ, ಮರದ ತುಂಡು, ಕಬ್ಬಿಣ ತುಂಡೆಲ್ಲ ಆ ರೂಮ್ ಒಳಗೆ. ಇವರು ನನಗೆ ಗೊತ್ತಿಲ್ಲದೇನೆ ಇದು ಏನ್ ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ ಅದು. ಈ ರೀಪರ್ಸ್ ಎಲ್ಲ ಪಕ್ಕಾಸು ಕಬ್ಬಿಣದ ರಾಡುಗಳನ್ನೆಲ್ಲ ತಗೊಂಡೋಗಿ ಬೇರೆ ವೈಶಾಲಿ ಹತ್ರ ಇಟ್ಟರು. ಕಾರಣ ನಮಗೆ ಗೊತ್ತಾಗಲಿಲ್ಲ. ನಾನು ಸಮೇತ ನೋಡಿಗೆ ಹೋಗಿದ್ದೆ. ಇದು ರಾತ್ರಿ. ಅಲ್ಲಿಂದ ಬರುವಾಗ ಸಾಧಾರಣ ಒಂದು ಆ ಸಂದರ್ಭದಲ್ಲಿ 10-11 ಗಂಟೆಯಲ್ಲಿ ಹೋಗುದು ಸಂಬಳ ಕೊಡುವಾಗ. ಯಾರು ಇವರಿಲ್ಲ, ಲೇಬರ್ಸು ಯಾರಿಲ್ಲ, ಈಚೆ ಮನೆಯಲ್ಲಿ ಇರುವುದವರು. ಅಲ್ಲಿ ಬಂದು ಕೇಳುವಾಗ ನೀವು ಸಂಬಳ ಕೊಡ್ತಾನೆ ಒಳಗೆ ಬಾ ಅಂತ ಹೇಳಿದ್ರು. ಈ ನಾರಾಯಣ ಕಾಮತ್, ನಾರಾಯಣ ಕಾಮತ್ರು, ಶಿವರಾಮ ರೈಟ್ರು, ಗೋಪಾಲ್ ರೈಟ್ರು, ಮತ್ತೆ ಕಾಶಿಭಟ್ಟು ಕೃಷ್ಣ, ಪುತ್ತೂರು ಕೃಷ್ಣ ಮಣಿಯಾಣಿ, ದೇರಪ್ಪ, ಮೈಸೂರು ಗೌಡ, ಇವರೆಲ್ಲ ನಾನು ಒಟ್ಟಿಗೆ ಕೆಲಸ ಮಾಡ್ತಿದ್ದವರು. ಇವರೆಲ್ಲ ಒಳಗಿದ್ದಾರೆ ಆ ಸಂದರ್ಭ ನಾನು ನೋಡಲಿಲ್ಲ, ಆಮೇಲೆ ಗೊತ್ತಾಯ್ತು ನನಗೆ. ಅಷ್ಟಾಯ್ತಲ್ಲ, ಸಂಬಳಕ್ಕೆ ಕರೆದ್ರು, ಅಲ್ಲಿಂದಲೇ ಶುರು ಮಾಡಿದ್ರು ನನಗೆ. 8 ಜನ ಕಾಮತ್ತರು ಸೇರಿ 9 ಜನ. ಸಿಕ್ಕಾಪಟ್ಟೆ ಹೊಡೆದ್ರು ನನ್ನ ತಲೆಗೆ, ಬೆನ್ನಿಗೆ, ಕೈಗೆ ಎಲ್ಲ ಗಾಯ ಆಯಿತು. ಆದರೂ ನಾನು ಸ್ವಲ್ಪ ಆಗ ಚುರುಕಿದ್ದೆ, ಆದರೂ ನನಗೆ ಏನು ಮಾಡ್ಲಿಕ್ಕೆ ಆಗಲಿಲ್ಲ. ಇವರು 8 ಜನ 9 ಜನ ಇದ್ದಾರೆ.
ಹೌದು, 8 ಜನ ಮಾಡಿ ಏನು ಮಾಡ್ಲಿಕ್ಕೆ ಆಗಲ್ಲ.
ಏನು ಮಾಡ್ಲಿಕ್ಕೆ ಆಗಲಿಲ್ಲ. ಅಷ್ಟೊತ್ತಿಗೆ ಮೈಸೂರು ಕೂಡ ಅಂತ ಒಬ್ಬ ಇದ್ದ, ಮೈಸೂರಿನವನು, ಹೆಸರು ಕೊಟ್ಟಿದ್ದಾಗೆ. ನಾವು ಲೋಡ್ ಮಾಡೋ ಈ ಕಂಬಿ ಉಂಟಲ್ಲ ಸಬ್ಬಳು, ಕಾಲಿಗೆ ಹೊಡೆದ.
ಹೌದು.
ನನಗೆ ಗೊತ್ತಾಗ್ಲಿಲ್ಲ ಹಿಂದಿನಿಂದ, ಕಾಲು ಕಟ್ಟಾಯ್ತು ಇಲ್ಲಿ. ಇದು ನಾನು ಕಾಮತ್ ಹೇಳಿ ಇದೇ ಕಾಲು ಕಟ್ಟಾಯ್ತು.
ಕಟ್ಟಾಗಿರೋದು.
ಆವಾಗ ಪುನಃ ಎದ್ದು ನಿಂತೆ ನಾನು. ಎದ್ದು ನಿಂತಾಗ ಇಲ್ಲಿ ಹೊಡೆದರು, ಎರಡು ಕಟ್ಟಾಯ್ತು ಕಾಲು. ಇದು ಸತ್ಯ ಸಂಗತಿ ಹೇಳುವುದು ನಾನು. ಎರಡು ಕಟ್ಟಾಯ್ತು ಇಲ್ಲಿ.
ಇದು
ಬೇಕಾದು ಕಾಲು
ತೋರಿಸಿ.
ಈಗ ನಮ್ಗೆ ನಾಳೆ ತೊಂದರೆ ಆಗ್ಬಾರ್ದು ಸರ್, ನೀವು ಏನು ಬೇಕಾದ್ರೆ ಹೇಳಿ.
ಏನು ತೊಂದರೆ ಬರಲ್ಲ.
ಆಯ್ತಲ್ಲ,
ಕಟ್ಟು.
ಹಾಗೆ ಆಮೇಲೆ ಯಾರಿಲ್ಲ ಅಲ್ಲಿ. ನಾನು ಬಿದ್ದು ಬಿಟ್ಟೆ ಅಲ್ಲಿ, ಎಲ್ಲ ರೂಮಿನೊಳಗೆ ಎಲ್ಲ ರಕ್ತದ ಮಡುವಿನಲ್ಲಿ ಬಿದ್ದಿದ್ದೆ ನಾನು ಅವಾಗ. ಸ್ಮೃತಿ ಏನು ತಪ್ಪಲಿಲ್ಲ ನನಗೆ. ಬಿದ್ದೆ ಅಲ್ಲಿ, ಬೀಳುವಾಗ ವಿಚಾರ ಯಾರಿಲ್ಲ. ಅಷ್ಟೊತ್ತಿಗೆ ಚೋಮ ಅಂತೇಳಿ ಒಬ್ಬ ಇಲ್ಲಿ ನಮ್ಮ ಹರಿಜನ, ನಮ್ಮ ಜಾತಿಯವಲ್ಲ, ಓ ಇಲ್ಲಿ ಈಗ ಅಶೋಕನಗರ ಉಂಟಲ್ಲ,
ಅವನು ಸತ್ತ, ಅವನಿಲ್ಲ.
ಅವನಿದ್ದ. ಚೋಮ ಇಲ್ಲಿ ಬಾ ನೀನು, ಇವರನ್ನು ಸ್ವಲ್ಪ ನೋಡು, ನೋಡ್ಕೋ ಅಂತ ಹೇಳಿದರು. ಅಷ್ಟೊತ್ತಿಗೆ ನೋಡುವುದೇನು, ಅದು ನನಗೆ ಮಾತಾಡಲಿಕ್ಕೆ ಬರಲಿಲ್ಲ, ಎಲ್ಲ ಪ್ರಜ್ಞೆ ತಪ್ಪ ಥರ ಒಂದು ತಲೆ ತಿರುಗಿ ಹೋಯ್ತು ನನಗೆ. ಅಷ್ಟೊತ್ತಿಗೆ ಇವರು ಯಾರೂ ಇಲ್ಲ ಇಲ್ಲಿ, ಎಲ್ಲ ಹೋದರು. ಒಂದು 3/4 ಗಂಟೆ ಟೈಮಿಗೆ ನಾರಾಯಣ ಕಾಮತ್ರು ಕಾರು ತಗೊಂಡು ಬಂದರು. ಗೋವಿಂದ ಅಂತೇಳಿ ಒಬ್ಬ ಡ್ರೈವರ್ ಇದ್ದಲ್ಲಿ ಕೊಂಕಣಿ.
ರಾತ್ರಿ.
ರಾತ್ರಿ ಆ ಕಾರ್ ತಗೊಂಡು ಬಂದು ಉಜಿರೆ ಕರ್ಕೊಂಡು ಹೋದ್ರು ನಮಗೆ.
ಇಲ್ಲಿ ಪ್ರಕಾಶ್ ಚಂದ್ರ ಅಂತ ಹೇಳಿ ಡಾಕ್ಟರ್ ಇವಾಗಲಿದ್ದಾರೆ ಅವರು, ದಪ್ಪ ಜನ. ಅಲ್ಲಿ ಕರ್ಕೊಂಡು ಹೋದ್ರು. ಗೋಪಾಲ್ ರೈಟ್ರು, ಶಿವರಾಮ ರೈಟ್ರು, ನಾರಾಯಣ ಕಾಮತ್ರು ಇವರೆಲ್ಲ ಇದ್ದು ಇವರಿಬ್ಬರು ಮಾತಾಡುವ ನನಗೆ ಕೇಳಿಸಿತ್ತು. ಅವನು ಉದ್ಧಾರ ಆಗಬಾರ್ದು, ಅವನ ಕಾಲು ಸರಿಯಾಗಬಾರ್ದು, ಆ ಥರ ಇಂಜೆಕ್ಷನ್ ಕೊಡಿ ಅಂತ ಹೇಳಿದರು. ನನಗೆ ಕೇಳ್ತದೆ ಅದು.
ಡಾಕ್ಟರ್ಗೆ ಹೇಳ್ಬೋದು.
ಇವರು ಹೇಳುದು ನನಗೆ ಕೇಳ್ತಾರೆ. ಇವಾಗ ಬೇಕಾದರೂ ಡಾಕ್ಟರ್ ಹತ್ರ ನಾನು ಹೋಗಿ ಓಪನ್ ಆಗಿ ಹೇಳ್ತೇನೆ. ಅಷ್ಟೊತ್ತಿಗೆ ಚೋಮ ಅಂತ ಹೇಳಿ ಒಬ್ಬ ಇಲ್ಲಿ ನಮ್ಮ ಹರಿಜನ, ನಮ್ಮ ಜಾತಿಯವಲ್ಲ, ಓ ಇಲ್ಲಿ ಈಗ ಅಶೋಕನಗರ ಉಂಟಲ್ಲ,
ಅವನು ಸತ್ತ, ಅವನಿಲ್ಲ.
ಅವನಿದ್ದ. ಚೋಮ ಇಲ್ಲಿ ಬಾ, ನೀನು ಇವರನ್ನು ಸ್ವಲ್ಪ ನೋಡು, ನೋಡ್ಕೋ ಅಂತ ಹೇಳಿದರು. ಅಷ್ಟೊತ್ತಿಗೆ ನೋಡುವುದೇನು, ಅದು ನನಗೆ ಮಾತಾಡಲಿಕ್ಕೆ ಬರಲಿಲ್ಲ. ಎಲ್ಲ ಪ್ರಜ್ಞೆ ತಪ್ಪ ಥರ ಒಂದು ತಲೆ ತಿರುಗಿ ಹೋಯ್ತು ನನಗೆ. ಅಷ್ಟೊತ್ತಿಗೆ ಇವರು ಯಾರೂ ಇಲ್ಲ ಇಲ್ಲಿ, ಎಲ್ಲ ಹೋದರು. ಒಂದು ಮುಕ್ಕಾಲು ಗಂಟೆ ಟೈಮಿಗೆ ನಾರಾಯಣ ಕಾಮತ್ರು ಕಾರು ತಗೊಂಡು ಬಂದರು. ಗೋವಿಂದ ಅಂತೇಳಿ ಒಬ್ಬ ಡ್ರೈವರ್ ಇದ್ದಲ್ಲಿ ಕೊಂಕಣಿ.
ರಾತ್ರಿ.
ರಾತ್ರಿ. ಆ ಕಾರ್ ತಗೊಂಡು ಬಂದು ಉಜಿರೆ ಕರ್ಕೊಂಡು ಹೋದ್ರು ನಮಗೆ. ಇಲ್ಲಿ ಪ್ರಕಾಶ್ ಚಂದ್ರ ಅಂತೇಳಿ ಡಾಕ್ಟರ್ ಇವಾಗಲಿದ್ದಾರೆ ಅವರು, ದಪ್ಪ ಜನ. ಅಲ್ಲಿ ಕರ್ಕೊಂಡು ಹೋದ್ರು. ಗೋಪಾಲ್ ರೈಟ್ರು, ಶಿವರಾಮ ರೈಟ್ರು, ನಾರಾಯಣ ಕಾಮತ್ರು ಇವರೆಲ್ಲ ಇದ್ದು ಇವರಿಬ್ಬರು ಮಾತಾಡುವ ನನಗೆ ಕೇಳಿಸಿತ್ತು. ಅವನು ಉದ್ಧಾರ ಆಗಬಾರ್ದು, ಅವನ ಕಾಲು ಸರಿಯಾಗಬಾರ್ದು, ಆ ಥರ ಇಂಜೆಕ್ಷನ್ ಕೊಡಿ ಅಂತ ಹೇಳಿದರು. ನನಗೆ ಕೇಳ್ತದೆ ಅದು.
ಡಾಕ್ಟರ್ಗೆ ಹೇಳ್ಬೋದು.
ಇವರು ಹೇಳುದು ನನಗೆ ಕೇಳ್ತಾರೆ. ಇವಾಗ ಬೇಕಾದರೂ ಡಾಕ್ಟರ್ ಹತ್ರ ನಾನು ಹೋಗಿ ಓಪನ್ ಆಗಿ ಹೇಳ್ತೇನೆ. ಅಲ್ಲಿ ಡಾಕ್ಟರ್ ಎದುರಿಗೆ, ನಿಮ್ಮ ಎದುರಿಗೆ ಹೇಳ್ತೇನೆ, ಅದು ಧೈರ್ಯ ಇದೆ ನನಗೆ. ಆಯ್ತಲ್ಲ, ಇಡೀ ರಕ್ತದ ಮಡುವಿಗೆ ಪ್ಲಾಸ್ಟರ್ ಹಾಕಿದ್ರು. ಏನು ಕ್ಲೀನ್ ಮಾಡಲಿಲ್ಲ, ಈ ಕಾಲು ಪೂರ್ತಿ ಪ್ಲಾಸ್ಟರ್ ಹಾಕಿದ್ರು. ಇಲ್ಲಿ ಬಂದು ಮುಕ್ಕಾಲು ಗಂಟೆ ಕಳೆಯುವಾಗ ಸೆಳೆತ ಶುರುವಾಯಿತು. ಇದು ಸೆಪ್ಟಿಕ್ ಆಗ್ಲಿಕ್ಕೆ ಅಲ್ಲ ಕೊಟ್ಟಿದ್ದವರು, ನನಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಪರವಾಗಿ ಯಾರೂ ಇಲ್ಲ. ಇವರೆಲ್ಲ ಬರುವಾಗ, ಇವಳ ತಾಯಿ ಇವಳೆಲ್ಲ ಬರುವಾಗ ಓಡಿಸಿದ್ರು ಅಲ್ಲಿಂದ.
ಇಲ್ಲಿ ಎಂಕ್
ಬೆತ್ತ ಹಿಡಿದು ಓಡಿಸಿದ್ರು ಇಲ್ಲಿಗೆ. ಓಡಿ ಇವರು ಬಂದರು ಸೀದಾ, ಏನು ಅವ್ರ ಹತ್ರ ಏನು ಮಾತಾಡ್ಲಿಕ್ಕೆ ಸಾಧ್ಯ ಇಲ್ವಲ್ಲ. ಆಯ್ತು, ಅಷ್ಟಾಗುವಾಗ ಒಂದು ಮಾರನೇ ದಿನ ಬೆಳಿಗ್ಗೆ ಸಿಡಿತ ಅಂದರೆ ತಡೀಲಿಕ್ಕೆ ಆಗುದಿಲ್ಲ ನನಗೆ, ಏನು ಮಾಡ್ಲಿಕ್ಕೆ ಆಗುದಿಲ್ಲ, ತೆಗಿಲಿಕ್ಕೆ ಆಗುದಿಲ್ಲ. ಈ ನೋಡಿ, ಇಲ್ಲಿಂದ ರಕ್ತ ಬರಲಿಕ್ಕೆ ಶುರು ಆಯಿತು, ಪ್ಲಾಸ್ಟರ್ನ ಮೇಲೆ ತಡೀಲಿಕ್ಕೆ ಆಗಲಿಲ್ಲ ನನಗೆ. ಆವಾಗ ಇದೇ ಗೋವಿಂದ ಅಂತ ಹೇಳೋ ಕಾರ್ ಡ್ರೈವರ್ ಬಂದು ನೋಡಿ ಕಾಮತ್ ಹೇಳಿದ, ಅವರನ್ನು ಕೂಡಲೇ ಮಂಗಳೂರಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದರು. ಅವರೇ ಇದು ಮಾಡಿ ಮಂಗಳೂರಿಗೆ ಕದ್ರಿ,
ವಿಜಯ ಕ್ಲಿನಿಕ್,
ವಿಜಯ ಕದ್ರಿಗೆ ಅಲ್ಲಿ ತಗೊಂಡೋದ್ರು. ಅಲ್ಲಿ ತಗೊಂಡೋಗಿ ಇವಳು ಇದ್ಲು ಅವಾಗ, ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ, ನಮ್ಮ ಯಾರೂ ಇಲ್ಲ.
ಕಲ್ಲು ಬೂರ್ದು ನಂದ ಬರೆದು ಎನ್ನಡ ಮಾತೆರ್ರ.
ಅಲ್ಲಿ ನೋಡಿ, ಈ ಗೋಪಾಲ್ ರೈಟರು ಮತ್ತು ಶಿವರಾಮ ರೈಟರು ಹೆಗ್ಡೆ ಅವರು ಕೇಳಿದ್ರೆ ಅವರು ಆಗ ಇಲ್ಲಿ ಇಲ್ಲ ಅಂತೆ, ನಮ್ಗೆ ಗೊತ್ತಿಲ್ಲ ಅದು, ನಾವು ನೋಡ್ಲಿಲ್ಲ ಅಂತೂ ಇಲ್ಲಿ ಇದ್ದಿರ್ಲಿಲ್ಲ ಅದು ಹೆಗ್ಡೆ ಅವರು ಆ ಸಂದರ್ಭದಲ್ಲಿ. ಅದೆಲ್ಲ ಗೋಪಾಲ್ ರೈಟರು ಮತ್ತು ಶಿವರಾಮ ರೈಟರು, ನಾರಾಯಣ ಕಾಮತ್ರು ಅದು ಮಲೆಬೆಟ್ಟಿನಿಂದ ಕಲ್ಲು ತಂದು ಸುರಂಗ ಮಾಡುವಾಗ, ಕಲ್ಲು ತರುವಾಗ ಅಲ್ಲಿ ಕಲ್ಲು ಬಿದ್ದು ಕಾಲಿಗೆ
ಡಾಕ್ಟರ್ ಎನ್ನಡ ಪಾತಿರ್ದೇರ ನಾಗ್ಲೇಗ್ ಆಪರೇಷನ್ ಆನಾಗ ಡಾಕ್ಟರ್ ಬತ್ತು ಬೆರಿಕಿಂಚ ತಟ್ಟದ ಬಂಡಿರು ದನಿಕ್ಲು ಫೋನ್ ಮಲ್ತೀರು ಬೆನ್ನ ಬೇಲೆದಾಗ ಕಾರ್ ಕಟ್ಟದನಿಗೆ ನಡತ್ತು ಬರೋದು ಮದ್ದು ಕೊಡ್ಲಿ ಹುಷಾರಾದ ಬರೋದು ಡಾಕ್ಟರ್ ಪಾತೇರ್ ನಾವು ದನಿಕ್ಲು ಪಾತೇರ್ ನೇನು ಕೇಂದೇನು ಮೊಬೈಲ್ ಡಾಕ್ಟರ್
ಈ ತರ ಮಾತಾಡಿದ್ರಲ್ಲ.
ಅಪ್ಪಗ ಡಾಕ್ಟರ್ ಬಂಡಿರು ಕಟ್ಟಾಂಡವು ಆಪುಜಿ.
ಸ್ವಲ್ಪ ನಿಲ್ಲು. ಇಷ್ಟೆಲ್ಲ ಆದ್ಮೇಲೆ 16 ದಿನ ಇಲ್ಲಿ ಕ್ಲಿನಿಕ್ ಇದ್ದೆ, ವಿಜಯ ಕ್ಲಿನಿಕ್ನಲ್ಲಿ. ವಾಸಿ ಆಯ್ತು. ರಾತ್ರಿ ಅದು ಬಿಡಿ, ರಾತ್ರಿ ಆಗುವಾಗ ಡಾಕ್ಟರ್ ಬಂದರು. ಡಾಕ್ಟರ್ ಬಂದು ಈ ಅನಸ್ತೇಷಿಯಾ ಇಂಜೆಕ್ಷನ್ ಕೊಟ್ಟರು ಕೈಗೆ. ಆವಾಗೆಲ್ಲ ಕಾಲಿಗೆ ಮಾರ್ಕ್ ಮಾಡಿದ್ರು ಡಾಕ್ಟರ್. ಯಾಕೆ ಅಂತ ನನಗೆ ಗೊತ್ತಾಗ್ಲಿಲ್ಲ ಅದು ಆವಾಗ. ಒಬ್ಬರು ಮೇಲಿಂದ ಮಾರ್ಕ್ ಮಾಡಿದ್ರು ಚಾಕ್ನಲ್ಲಿ, ಇಬ್ಬರು ಕೆಳಗಿಂದ ಮಾರ್ಕ್ ಮಾಡಿದ್ರು. ನೋಡ್ತಾ ಕೂತ್ಕೊಳ್ತಾ ಇದ್ದೆ, ಎದ್ದು ಕೂತ್ಕೊಳ್ತಿದ್ದೆ ನಾನು ಅವಾಗ ಇಷ್ಟಿದ್ದಾದ್ರೂ ಕೂಡ. ಒಬ್ಬ ಡಾಕ್ಟರು ಗರಗಸ ತಗೊಂಡು ಬಂದರು, ಇನ್ನೊಬ್ಬರು ಮತ್ತೊಂದು ಗರಗಸ ತಗೊಂಡು ಬಂದರು. ಒಬ್ಬರಿಗೆ ದೂಡಿದರು, ಇನ್ನೊಬ್ಬರಿಗೆ ಎಳೆದರು. ಕಾಲು ಅಷ್ಟು ಅಷ್ಟರೊಳಗೆ ಗೊತ್ತುಂಟು ಅವನಿಗೆ.
ಚೆನ್ನಾಗಿದ್ದ ಕಾಲು.
ಅಲ್ಲ, ಈ ಕಾಲು.
ಅದೇ ಅದು ಚೆನ್ನಾಗಿದ್ದ ಕಾಲು ಅದು.
ಚೆನ್ನಾಗಿದ್ದಾಗ ಏನು ನನಗೆ ಇವತ್ತಿನವರೆಗೂ ಏನೊಂದು ರೋಗ ಇಲ್ಲ.
ವಿಜಯ ಕ್ಲಿನಿಕ್, ಮಂಗಳೂರು ವಿಜಯ ಕ್ಲಿನಿಕ್
ವಿಜಯ ಕ್ಲಿನಿಕ್ ಅವ್ರು ಈಗ ತೀರೋಗಿದ್ರು, ಸತ್ತಿದ್ರು ಈಗ.
ಸತ್ತಿದಾರಾ?
ಸತ್ತಿದ್ದಾರೆ ಅವರು, ಇಲ್ಲ ಅಂತ.
ಅವರ ಹೆಸರು?
ಗೊತ್ತಿಲ್ಲ.
ಸರಿ ಬಿಡಿ.
DM Ballal.
Clear ಆಗಿ.
DM Ballal.
DM Ballal.
ಡಾಕ್ಟರಿಗೆ ಇದಕ್ಕೆ ಹೆಗ್ಡೆಯವರಿಗೆ ಸಂಬಂಧ ಅವರು.
ಹೌದಾ?
ಕೇಳಿ.
ಮಾವಾಗ್ಬೇಕಂತೆ.
ಇಷ್ಟ ಆಯ್ತಲ್ಲ, ಇಷ್ಟ ಆಗಿ ನಾನು ಚುಟುಕಾಗಿ ಹೇಳ್ತೇನೆ ಸ್ವಲ್ಪ.
ಪರವಾಗಿಲ್ಲ, ಚುಟುಕಲ್ಲಿ ನಿಧಾನ ಕೇಳಿ.
ನೀವು ಅರ್ಥ ಮಾಡ್ಕೊಳ್ಳಿ. ಅದು ಇಷ್ಟೆಲ್ಲ ಆಯ್ತಲ್ಲ, 16ನೇ ದಿನ 18,000 ರೂಪಾಯಿ ಬಿಲ್ಲು ಆವಾಗ. ಇವಾಗ ಎಷ್ಟಾಗ್ತದೆ ಗೊತ್ತಿಲ್ಲ, ಅದು ಸರಿ ನನ್ನ ನೆನಪಿದೆ. ಅದು ಧರ್ಮಸ್ಥಳ ಹೆಗ್ಡೆಯವರ ಪರವಾಗಿ ಅಲ್ಲಿಗೆ ಸಂದಾಯ ಆಗಿದೆ, ಅದು ಕರೆಕ್ಟ್ ಗೊತ್ತುಂಟು. ಅಲ್ಲಿಂದ ನನ್ನ ಶಿವರಾಮನಾಯ್ಕ ಕರ್ಕೊಂಡು ಬಂದರು ಇಲ್ಲಿ. ಕರ್ಕೊಂಡು ಬಂದಾದ್ಮೇಲೆ ಕೆಲಸಕ್ಕೆ ಹೋಗ್ಲಿಕ್ಕೆ ಇಲ್ಲ, ಇವಳಿಗೆ 2-3 ತಿಂಗಳಲ್ಲಿ ಕೆಲಸನೇ ಕೊಡಲಿಲ್ಲ. ಆವಾಗ ಈ ನಾರಾಯಣ ಕಾಮತ್ರು ಹೇಳಿದಾಗೆ ಎಲ್ಲ ನಡೀತಿತ್ತು ಇಲ್ಲಿ, ಬೇರೆ ಯಾರು ಮಾತನಾಡುವಾಗಿಲ್ಲ. ನಾರಾಯಣ ಕಾಮತ್ರು ಹೇಳಿದ್ರೆ ಮುಗಿದಲ್ಲಿಗೆ, ಇವರು ಸಮೇತ. ಅಲ್ಲಿಂದ ನೋಡಿ ಇಲ್ಲಿವರೆಗೆ ಬಂದಿದ್ದೆ ನಾನು. ಆಮೇಲೆ ಇವರ ಹತ್ರ ಇವಳೇ ಹೋಗಿದ್ದು ನನ್ನ ಪರವಾಗಿ ಮಾತಾಡಲಿಕ್ಕೆ.
ಅಲ್ಲ, ಆವಾಗ ನಾ ಕಟ್ ಮಾಡುವ ನೀವು ಕೇಳಿಲ್ಲ, ಏಕ ಕಟ್ ಮಾಡ್ರು ಅಂತ ಕೇಳಿಲ್ಲ?
ನನಗೆ ಆವಾಗ ಅಷ್ಟು ಗೊತ್ತಾಗ್ಲಿಲ್ಲ.
ಅದು ಆ ನಂತರನೂ ಕೇಳಿಲ್ವಾ ಏನಕ್ಕೆ ಅಂತ?
ಆ ನಂತರ ಹೋಗಿದ್ದೇವಲ್ಲ ನಾವು.
ಯಾರು ಕೇಳೋದು? ಈಗ ನಮ್ಮನ್ನು ಕೇಳಿದ್ರೆ ಇವರೇ ಅಲ್ವಾ? ಅಲ್ಲಿ ಇಲ್ಲಿ ಮಂಗಳೂರು, ಇಲ್ಲಿ ಅಲ್ಲಿ ಎಲ್ಲಿ ಅವರೇ.
ಮನೆಯವರಲ್ಲಿ ಹೋಗಿ ಕೇಳಿದ್ದೆ ನಾನು. ಇವರನ್ನು ಮನೆಗೆ ತಂದು ಹಾಕಿ ನಾನು ಹೋದೆ. ಹೋದ ದನಿಯರಲ್ಲಿ ಕೇಳಿದೆ, ಒಂದು ಮರ ಕಡಿದ್ರೆ ಚಿಗುರು ಬರ್ತಿತ್ತು, ಜೀವಾವಧಿ ಶಿಕ್ಷೆ ಆಯ್ತು ನಂಗೆ, ಏನು ಅಂತ ಕೇಳಿದೆ. ಅದಕ್ಕೆ ನಾನು ಈಗಲೇ ಹೋಗಿ ಕಾಮತನಲ್ಲಿ ಕೇಳು ಅಂತ ಹೇಳಿದ್ರು.
ಯಾರು ಹೇಳುದು?
ಹೆಗ್ಡೆ ಅವರು. ನಾನು ಮಾಡಿದಲ್ಲ ಅದು ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳಿದೆ, ನಾವು ಇಬ್ಬರು ಸ್ವಾಮಿ ಕೆಲಸದವ್ರಿ, ನಿಮ್ಮ ಕೆಲಸದವ್ರಿ, ಅವ್ರು ಹೇಗೆ ಮಾಡುದು? ನೀವು ಹೇಳಿದ್ರಿಂದ ಮಾಡಬೇಕು, ಈ ಸಮಾಜ ಹಾಗೆ ಹೇಳ್ತದೆ. ದನಿಯವರ ಒಪ್ಪಿಗೆ ಇಲ್ಲದೆ ಹಾಗೆ ಹೇಗೆ ಮಾಡುದು ಅಂತ ಕೇಳ್ತಾರೆ ಅವರು. ಅದಲ್ಲ, ಅದು ಅವನು ಎಂತ ಮಾಡಿದ್ದಾರೆ ನಿಮಗೆ ಅವತ್ತು ನನ್ನಲ್ಲಿ ಆವಾಗ ನೀವು ಹೇಳಿಲ್ಲ, ಅವ್ರು ಹೇಳುದು ನನ್ನಲ್ಲಿ. ಆವಾಗ ನಮಗೆ ಒಳಗೆ ಎಲ್ಲ ಹೋಗ್ಲಿಕ್ಕೆ ಆಗುದಿಲ್ಲ. ನಾವು ಸಣ್ಣ ಗೇಟಿಂದ ಒಳಗೆ ಹೋಗುವಾಗಲೇ ನಮ್ಮನ್ನು ಅಲ್ಲಿಗೆ ಬರ್ಲಿಕ್ಕೆ ಬಿಡುದಿಲ್ಲ ಪಾರೆಯವರು. ಕೋಲಿನಲ್ಲಿ ಹೀಗೆ ನನ್ನನ್ನು ದೂಡಿ ದೂಡಿ ಬೆಳ್ಳಿ ರಥದವರೆಗೆ ತಂದ್ರು. ಮಾತಾಡ್ಲಿಕ್ಕೆ ಹೋಗುವಾಗ ನಾವು ಹೇಗೆ ಹೋಗುದು? ಮತ್ತೆ ಸತ್ಯ ಹೇಳಿದ್ರೆ ನಮ್ಮನ್ನು ನಮಗೆ ಎಂತ ಮಾಡ್ತಾರೆ, ಮಕ್ಕಳು ಉಂಟಲ್ಲ ನಂಗೆ. ಆದ್ರೆ ನಾನು ಹೇಳಲಿಕ್ಕೆ ಹೋದವರನ್ನು ನನಗೆ ಮಾತಾಡ್ಲಿಕ್ಕೆ ಬಿಡ್ಲಿಲ್ಲ. ಮತ್ತೆ ಒಮ್ಮೆ ಮಾತಾಡುವಾಗ ಹೇಳಿದ್ರು, ನನ್ನಲ್ಲಿ ಏನು ಹೇಳಲಿಲ್ಲ, ನೀವು ನೀವು ತೀರ್ಮಾನ ಮಾಡಿಕೊಂಡಿದ್ದೀರಲ್ಲ.
ಯಾರು ಹೇಳುದು? ಹೆಗಡೆ ಹೇಳುದು?
ಹೆಗ್ಡೆವರು ಹೇಳಿದ್ರು. ನೀವು ಅವರಿಗೆ ಸತ್ಯವೇ ಗೊತ್ತಿಲ್ಲಂತೆ ಯಾರಿಗೆ, ದನಿಯವರಿಗೆ.
ಗೊತ್ತಿಲ್ಲ ಅಂತ ಪಾಪ. ಹಾಸ್ಪಿಟಲ್ ಎಲ್ಲ ಫೋನ್ ಮಾಡಿದ್ರು ಯಾರು?
ಸ್ವಲ್ಪ ನಿಲ್ಲು.
ಇಲ್ಲಿ ಕೊಡಿ, ಇಲ್ಲಿ ಕೇಳಿ, ಇಲ್ಲಿ.
ಇದು ನನ್ನ ಪ್ರಶ್ನೆ ಅಂತ ಹೇಳಿದ್ರೆ, ಬಾಕಿ ನೀವು ಆಲೋಚನೆ ಮಾಡಿ ನೀವು ತೀರ್ಮಾನ ಮಾಡಿಕೊಳ್ಳಿ. ಇವರಿಗೆ ನಾರಾಯಣ ಕಾಮತ್ತರು ನಮಗೆ ಸಂಬಂಧ ಇರೋದು, ಈ ಘಟನೆಗೆ ಸಂಬಂಧ ಇರೋದು ನಾರಾಯಣ ಕಾಮತ್ತರು ಮತ್ತು ಗೋಪಾಲ್ ರೈಟು, ಶಿವರಾಮ ರೈಟು.
ಅವರೆಲ್ಲ ಇದ್ದಾರೆ ಜೀವಂತವಾಗಿ?
ಅವರೆಲ್ಲ ಇದ್ದಿದ್ರು ಅಷ್ಟು.
ಇವೆಲ್ಲ ಇದ್ದಾರೆ ಜೀವಂತವಾಗಿ? ಇವ ಇದ್ದಾರೆ ಇದರಲ್ಲಿ ಯಾರು?
ಈಗ ಯಾರು?
ಇಲ್ಲ, ಶಿವರಾಮ ಇದ್ದಾನೆ.
ಶಿವರಾಮ್ ರೈಟ್ ಇದ್ದಾರೆ, ಬೆಳಾಲ.
ಶಿವರಾಮ ಇದ್ದಾನೆ, ಮತ್ತೆ ಗೋಪಾಲ್ ರೈಟ್ ಇದ್ದಾನೆ.
ಗೋಪಾಲ್ ರೈಟ್ ತೀರಿದ್ರು ಕಳೆದ ವರ್ಷ.
ಇಲ್ಲೂ ನನ್ನ ಪ್ರಶ್ನೆ ಅಂತ ಹೇಳಿದ್ರೆ, ಆಮೇಲೆ ನೀವು ಬೇರೆ ಯೋಚನೆ ಮಾಡ್ಕೊಳ್ಳಿ.
ಇಲ್ಲ ಇಲ್ಲ, ಹೇಳಿ.
ಇವರು ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಯಾರು? ವೀರೇಂದ್ರ ಹೆಗ್ಡೆ. ಆವಾಗ ನಾರಾಯಣ ಕಾಮತ್ ಇದ್ದದ್ದು ಇಲ್ಲಿ ಧರ್ಮಸ್ಥಳದಲ್ಲಿ.
ಧರ್ಮಸ್ಥಳ. ಹೌದು.
ಇದಾಗುವಾಗ ಕೇಳಬಾರ್ದಿತ್ತು ಅವರಿಗೆ?
ಹೇಳ್ಬೇಕಿತ್ತು.
ನನ್ನನ್ನು ಕರಿಬಾರ್ದಿತ್ತು ಅದಕ್ಕೆ ಮೊದಲು?
ಹೌದು.
ಅಲ್ವಾ?
ಹೌದು.
ಇವಾಗ ಇವರಿಗೆ ಭೂಮಂಡಲದ ಭೂಮಧ್ಯ ರೇಖೆಯಿಂದ 180.